ಬೇಕೇ ಬೇಕು, ಬೇಕೇ ಬೇಕು.
ವೇದಿಕೆಗೆ, ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆಗೆ ತೊಲಗಲಿ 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 ತೊಲಗಲಿ. ಕೇಂದ್ರ ಸರ್ಕಾರ ಕೈಗೊಂಬೆ ಆಗಿರ್ತಕ್ಕಂಥ ರಾಜ್ಯಪಾಲರಿಗೆ, ಕೇಂದ್ರ ಕೈಗೊಂಬೆ ಆಗಿರುವಂತಹ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲು. ಅವರ ತರಾತುರಿಯ ಒಂದು ತರಾತುರಿಯ ಒಂದು ನಡೆಯನ್ನು ನಾವು ಖಂಡಿಸಿ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆಂದರೆ ಇಂಥ ಸುಮಾರು ಕೇಸ್ಗಳಲ್ಲಿ ಇದ್ದಿದೆ, ಆದರೂ ಕೂಡ ತಕ್ಷಣ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸೋಕಾಸ್ ನೋಟಿಸ್ ಕೊಡ್ತಾರಂದ್ರೆ ಇದು ಯಾವ ಲೆಕ್ಕ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಕಾನೂನು ಯಾವ ರೀತಿ ಅವರು ಉಪಯೋಗ ಮಾಡ್ತಾ ಅಂತ ಇದ್ದಾರೋ ಗೊತ್ತಿಲ್ಲ. ಸುಮಾರು ಒಂಬತ್ತು ತಿಂಗಳಾಗಿರ್ಬೋದು, ಒಂದು ವರ್ಷಗಳಾಗಿರ್ಬೋದು, ಅಂತ ಹಳೆ ಕೇಸ್ಗಳು ಸುಮಾರು ಇದೆ. ಆ, ಕುಮಾರಸ್ವಾಮಿ ಅವ್ರ ಮೇಲೆ ಆಗಿರ್ಬೋದು, ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಆಗಿರ್ಬೋದು, ಇಂಥ ಸುಮಾರು ಕೇಸ್ಗಳಿವೆ. ಆದರೂ ಕೂಡ ಅವರೆಲ್ಲರನ್ನೂ ಬಿಟ್ಟು ಈ ಸುಭದ್ರ ಸರ್ಕಾರ, ಆರು ಪಾಯಿಂಟ್ ಎಂಟು ಎಂಟು ಎರಡು ಕೋಟಿ ಜನ ಆರಿಸತಕ್ಕಂಥ ಮುಖ್ಯಮಂತ್ರಿಗಳಿಗೆ ಕಪ್ಪು ಚುಕ್ಕೆ ತರುವುದಕ್ಕಾಗಿ ಒಂದು ಕಾರ್ಯನಿರ್ವಹಿಸಿದ್ದಾರೆ ಎಂಬತಕ್ಕಂಥ ಒಂದು ಅನುಮಾನ ನಮಗೆ ಮೂಡ್ತಾ ಇದೆ. ಸೊ ಅದಕ್ಕಾಗಿ ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡ್ತೇವೆ ಏನಂದರೆ, ಸರಿಯಾದ ರೀತಿಯಲ್ಲಿ ಇದನ್ನು ಪರೀಕ್ಷಿಸಿ ಮಾಡಬೇಕಾದ್ರೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕಾನೂನು ಮಾಡಬೇಕು. ಒಬ್ಬರಿಗೆ ಒಂಥರ ಒಬ್ಬರಿಗೆ ಒಂಥರ ಮಾಡಿದರೆ ಇದು ಸರಿಯಾಗೋದಿಲ್ಲ. ಇದು ನಾವು ಖಂಡಿಸ್ತೇವೆ ನಾವು ಸಂಘಟನೆ ವತಿಯಿಂದ. ಯಾಕೆಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವ ಪೊಲೀಸರಿಂದ ಆಗಲಿ, ಎಸ್ ಐ ಟಿಯಿಂದ ಆಗಲಿ, ಯಾವುದು ಕೂಡ ತನಿಖೆ ಮಾಡದೇ ಅವರಿಗೆ ಸೋಕಾಸ್ ನೋಟಿಸ್ ಕೊಡ್ತಾರಂದ್ರೆ ಇದು ಬಹಳಷ್ಟು ಆ, ವಿಷಯ ಬಹಳಷ್ಟು ದುಃಖಕರವಾದಂಥ ವಿಷಯವಾಗಿದೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಸರ್ಕಾರವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಿದ್ದಾರೆ. ಮುಂದೆ ಕೂಡ ಅವ್ರು ನಡ್ಸ್ಕೊಂಡು ಹೋಗ್ಲಿಕ್ಕೆ ಆ, ನಾವೆಲ್ಲರೂ ಸಹಕಾರ ಮಾಡ್ತೇವೆ ಮತ್ತು ನಮ್ಮ ಸಂಘಟನೆಯಿಂದ ಬೆಂಬಲ ಕೂಡ ಇರ್ತದೆ. ಯಾಕಂದರೆ ರಾ ಇವರು ರಾಷ್ಟ್ರಪತಿಗಳಿಗೆ ವಿಶೇಷವಾಗಿ ಈ ರಾಜ್ಯಪಾಲರ ಮೇಲೆ ಏನು ಸರಿ ತಪ್ಪು ಇದೆ ಎಂಬುದಾಗಿ ಅವ್ರು ತಿಳಿದುಕೊಂಡು ತಕ್ಷಣವೇ ಅವರನ್ನು ಅಮಾನತುಗೊಳಿಸಿ ಕರ್ನಾಟಕ ರಾಜ್ಯದ ಜನತೆಗಳ ಅಭಿಮಾನ, ರಾಷ್ಟ್ರದ ಅಭಿಮಾನ ಮತ್ತು ವಿಶೇಷವಾಗಿ ಕರ್ನಾ- ಕರ್ನಾಟಕ ಸರ್ಕಾರದ ಆಗುಹೋಗುಗಳ ವಿಷಯದಲ್ಲಿ ಚಿಂತಿಸ್ತಕ್ಕಂಥ ಒಳ್ಳೆಯ ಒಬ್ಬ ರಾಜ್ಯಪಾಲರನ್ನು ನೇಮಕ ಮಾಡಬೇಕಾಗಿ ರಾಷ್ಟ್ರಪತಿಗಳಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ. ಯಾಕಂದರೆ ಈ ರೀತಿ ಮುಂದೆ ನಡೆದ ನಡೆದೇ ಆದರೆ ಸಾಮಾನ್ಯ ವರ್ಗಗಳವರು ಬಹಳಷ್ಟು ಭಯದಲ್ಲಿ ಜೀವ ಜೀವಮಾನ ಮಾಡಬೇಕಾಗ್ತದೆ. ಸೊ ಒಂದು ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವರೇ ಈ ರೀತಿಯಾಗಿ ಒಂದು ಪ್ರಾಬ್ಲಮ್ ಫೇಸ್ ಮಾಡುವುದಾದರೆ ನಾ ಸಾಮಾನ್ಯ ಜನರಿಗೆ ಯಾವ ರೀತಿ ಆಗ್ತದೆ ಇದು? ಸೊ ಇಂತಹ ಎಲ್ಲ ಸಮಸ್ಯೆಗಳು ಇರುವಾಗ ನಾವು ರಾಷ್ಟ್ರಪತಿಗಳಲ್ಲಿ ಕೇಳ್ತೇವೆ, ಇದು ಸರಿಯಾದ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡು ಈ ಕರ್ನಾಟಕ ರಾಜ್ಯಕ್ಕೆ, ಕರ್ನಾಟಕದ ಜನತೆಗೆ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಸಮಾನವಾಗಿ ನೋಡಿಕೊಂಡು ಹೋಗುವಂಥ ರಾಜ್ಯಪಾಲರಿಗೆ ನೇಮಕ ಮಾಡಬೇಕಾಗಿ ನಾವು ಅವರಲ್ಲಿ ಕಳಕಳಿ ಮಾ ಮನವಿ ಮಾಡ್ತಾ ಇವತ್ತಿನ ದಿನದಲ್ಲಿ ಪ್ರತಿಭಟನೆ ರ್ಯಾಲಿ ಮಾಡ್ತಾ ಇದ್ದೇವೆ. ಸೊ ಈ ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೇನೆ. ವಿಶೇಷವಾಗಿ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಮಾನ್ಯ ಭಾಸ್ಕರ್ ಬಾಬು ಪಾತ್ರಪಳ್ಳಿ ಅಯ್ಯನವರು ಈ ಒಂದು ಪ್ರತಿಭಟನೆ ಕುರಿತು ಮ- ಮಾತಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ತೇವೆ.